ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಮೊದಲ Promo ಕೂಡ ಅಪ್ಡೇಟ್ ಆಗಿರುವಂಥದ್ದು. ಸೊ ಈ Promo ನೋಡಿದ ಮೇಲೆ ಈ ಒಂದು ವೀಕ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಯಾಕಪ್ಪ ಅಂದರೆ ಬಿಗ್ ಬಾಸ್ ಮನೆಗೆ ಹೊಸ ಗೆಸ್ಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದು ಕೂಡ ಒಂದು ಹೊಸ ಕಾನ್ಸೆಪ್ಟಲ್ಲಿ ಅಂತಲೂ ಕೂಡ ಹೇಳ್ಬೋದು. ಸೊ ಇದೀಗ ಬಿಗ್ ಬಾಸ್ ಮನೆ ಒಂದು BB palace ಆಗಿದೆ ಅಂತಲೂ ಕೂಡ ಹೇಳ್ಬೋದು. ರೀತಿಯಪ್ಪ ಅಂದರೆ ಗೆಸ್ಟ್ಗಳು ಬಂದು ಉಳಿಯುವಂಥ ಒಂದು ಮನೆ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಒಂದು ವಿಭಿನ್ನ ಸ್ಟೈಲಲ್ಲಿ ಮನೆ ಕೂಡ ರೆಡಿ ಮಾಡಿದ್ದಾರೆ. ಬಟ್ ಅಲ್ಲಿ ಇಲ್ಲಿ ಗೆಸ್ಟ್ಗಳು ಯಾರಾಗಿದ್ದಾರೆ ಅಂದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಯಾಕಪ್ಪ ಅಂದರೆ ಸೊ ಅಂಥ ಗೆಸ್ಟ್ಗಳು ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ತುಂಬ ಜನ ಕೂಡ ಕೇಳ್ಕೊತಾ ಇದ್ರಿ, ಇಂಥ ಗೆಸ್ಟ್ಗಳು ಏನಾದರೂ ಬಿಗ್ ಬಾಸ್ ಮನೆಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಅಲ್ಲದೆ ಇವರೇನಾದರೂ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ರು ತುಂಬ ಚೆನ್ನಾಗಿರ್ತಿದ್ರು ಅಂತಲೂ ಕೂಡ ಹೇಳಿದ್ರಿ. ಸೊ ಅದೇ ರೀತಿ ಈಗ ಬಿಗ್ ಬಾಸ್ ಒಂದು ಹೊಸ ಕಾನ್ಸೆಪ್ಟ್ ಮೂಲಕ ಅವ್ರನ್ನ ಕರೆಸಿದೆ ಅಂತಲೂ ಕೂಡ ಹೇಳ್ಬೋದು. ಸೊ ಅದು ಕೂಡ ಗೆಸ್ಟ್ ಮುಖಾಂತರ ಅಂತಲೂ ಕೂಡ ಹೇಳ್ಬೋದು. ಬನ್ನಿ, ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬಂದಿದ್ದಾರೆ, ಸೊ ಯಾವ ಗೆಸ್ಟ್ ಯಾವ ರೀತಿ ಇದ್ದಾರೆ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಇವತ್ತಿನ ಪ್ರೋಮೋದಲ್ಲಿ ಆಲ್ಮೋಸ್ಟ್ ಇವತ್ತು ಒಂದು ಹೊಸ ಗೆಸ್ಟ್ಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದು ಕೂಡ 4 ಜನ ಗೆಸ್ಟ್ಗಳು ಅಂತಲೂ ಕೂಡ ಹೇಳ್ಬೋದು. ಸೊ ಈಗ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೆ ಒಂದು ಹೊಸ ಕಾನ್ಸೆಪ್ಟ್ ಕೊಟ್ಟಿದೆ. ಏನಪ್ಪ ಅಂದರೆ ಈಗ ಬಿಗ್ ಬಾಸ್ ಮನೆ ಒಂದು ರೆಸಾರ್ಟ್ ಅಂದರೆ ಒಂದು ಹೋಟೆಲ್ ಥರ ಆಗಿದೆ. ಸೊ ಹೋಟೆಲ್ಗೆ ಗೆಸ್ಟ್ಗಳು ಬರ್ತಾರೆ. ಸೊ ಇಲ್ಲಿ ಮೇನ್ ಉಸ್ತುವಾರಿ ಅಂದರೆ ರಿಸೆಪ್ಷನ್ ಆಗಿ ನಮ್ಮ ಯಾರು ಸ್ಪಂದನ ಅವರಿದ್ದಾರೆ. ಸೊ ಸ್ಪಂದನ ಅವರಿಗೆ ಒಂದು ಕಾಲ್ ಬರುತ್ತೆ, ಯಾರ್ದು? ಸೊ ಬೇರೆ ಯಾರು ಅಲ್ಲ, ಸೀಸನ್ ಲೆವೆಲರ ಒಳ್ಳೆ ಕಂಟೆಸ್ಟೆನ್ಸ್ ಅಂತಲೂ ಕೂಡ ಹೇಳ್ಬೋದು. ಸೊ ಸೀಸನ್ ಲೆವೆಲಲ್ಲಿ ಇದ್ದಂಥ ಸ್ಪರ್ಧಿಗಳು ಈ ವಾರ ಅಂದರೆ ಈ ಸಾರಿ ಬಿಗ್ ಬಾಸ್ ಮನೇಲಿ ಇರಬೇಕಾಗಿತ್ತು ಅಂತ ತುಂಬ ಜನ ಕೇಳ್ಕೊಂಡಿದ್ದೆ. ಸೊ ಅದೇ ರೀತಿ ಈಗ ಉಗ್ರಂ ಮಂಜು, trivikram ಮತ್ತು chaithra ಮತ್ತು ನಮ್ಮ ಯಾರು rajath ಅವರು ಎಂಟ್ರಿ ಆಗಿದ್ದಾರೆ. ಟೋಟಲ್ ಆಗಿ 4 ಜನ ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ. ಅದು ಕೂಡ ಗೆಸ್ಟ್ ಆಗಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇವರು ಒಂದು ವೀಕ್ ಇರ್ತಾರೆ ಅಂತ ಒಂದು ಸುದ್ದಿ ಇದೆ, ನೋಡೋಣ ಎಷ್ಟು ದಿನ ಇರ್ತಾರೋ ಅಂತ ಗೊತ್ತಿಲ್ಲ. ಸೊ ಅದು ಕೂಡ ಒಂದು ಹೊಸ ಕಾನ್ಸೆಪ್ಟಲ್ಲಿ ಎಂಟ್ರಿ ಆಗಿದ್ದಾರೆ ಅಂತಲೂ ಕೂಡ ಹೇಳಿದರು. ಸೊ ತುಂಬ ಜನ ಕೇಳ್ಕೊತಾ ಇದ್ರೆ ಈ ಒಂದಿಷ್ಟು ಸ್ಪರ್ಧಿಗಳೇನಾದರೂ ಬಿಗ್ ಬಾಸ್ ಮನೇಲಿ ಈ ಸೀಸನಲ್ಲಿ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಅದು ಕೂಡ rajath ಅವರು ಏನಾದರೂ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತಲೂ ಕೂಡ ಹೇಳಿದರು. ಸೊ ನೀವು ನೋಡಿರ್ಬೋದು ಲಾಸ್ಟ್ ಸೀಸನ್ ಯಾವ ರೀತಿ ಇತ್ತು ಅಂತ. ಸೊ ಒಳ್ಳೆ ಒಂದು TRPನೂ ರೀಚ್ ಮಾಡಿತ್ತು, ಒಳ್ಳೆ ಜನಗಳಿಕೆನೂ ಕೂಡ ಮಾಡಿತ್ತು ಅಂತಲೂ ಕೂಡ ಹೇಳ್ಬೋದು. ಅಷ್ಟೇ ಅಲ್ಲದೆ ಅಲ್ಲಿರುವಂಥ ಸ್ಪರ್ಧಿಗಳು ತುಂಬ ಚೆನ್ನಾಗಿದ್ರು ಅಂತಲೂ ಕೂಡ ಹೇಳ್ಬೋದು. ಸೊ ಅದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದಂತಹ rajath ಅವರ ಕಾಮಿಡಿ ಆಗಿರಲಿ, ಸೊ ಅವರ ಫೋರ್ಸ್ ಎಫರ್ಟ್ ಆಗಿರಲಿ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ವಿಕ್ರಮ್ ಅವರು trivikram ಅವರು ತುಂಬ ಚೆನ್ನಾಗಿ ಆಡಿದ್ರು ಅಂತಲೂ ಕೂಡ ಹೇಳ್ಬೋದು. ಸೊ ಇದೀಗ 4 ಜನ ಸ್ಪರ್ಧಿಗಳು ಮನೆಗೆ ಗೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಒಂದು ಮಾಡಿದಾರಪ್ಪ ಅಂದರೆ, ಸೊ ಇಲ್ಲಿ ಬಿಗ್ ಬಾಸ್ ಮನೆ ಒಂದು ರೆಸಾರ್ಟ್ ಥರ ಅಂದರೆ ಒಂದು ಹೋಟೆಲ್ ರೀತಿ ಮಾಡಿದ್ದಾರೆ. ಸೊ ಅಲ್ಲಿ ಈಗ ಉಳಿಯೋಕೆ ಬಂದರೆಲ್ಲ ಯಾವ ರೀತಿ ರೂಮ್ನ ಬುಕ್ ಮಾಡ್ತಾರೆ, ಸೊ ಆ ರೀತಿ ಉಗ್ರಂ ಮಂಜು ಅವರು ಕಾಲ್ ಮಾಡಿಬಿಟ್ಟು ಏನಪ್ಪ ಅಂದರೆ, ಸೊ ನಾನು ಬರ್ತಾ ಇದ್ದೀನಿ ನಾಳೆ, ಸೊ ಎಲ್ಲ ರೆಡಿ ಆಗಿದೆಯಾ, ಬಿಗ್ ಬಾಸ್ ಮನೆ ಎಲ್ಲ ಕ್ಲೀನ್ ಆಗಿದೆಯಾ ಅನ್ನೋ ರೀತಿಯಲ್ಲಿ ಕೇಳಿದ್ದಾರೆ. ಸೊ ಈ ಒಂದು ಮೊಬೈಲ್ ಕಾಲಿಗೆ ನಮಗೆ ಆನ್ಸರ್ ಮಾಡಿದ್ದರು ಅಂತೂ ಸ್ಪಂದನ ಅವರು. ಸೊ ಸ್ಪಂದನ ಅವರು ಸರಿ, ಇಲ್ಲೆಲ್ಲ ಸರಿ ಇದೆ, ನೀವು ಇನ್ನು ಬರ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಬಿಗ್ ಬಾಸ್ ಮುಖ್ಯ ದ್ವಾರದ ಪಕ್ಕದಲ್ಲಿ ಒಂದು ಸೀಕ್ರೆಟ್ ಡೋರ್ ಇದೆಯಲ್ಲ, ಬ್ಲೂ ಕಲರ್ದು, ಸೊ ಆ ಬ್ಲೂ ಕಲರ್ ಡೋರಿಂದ ಒಂದು ಕಾರ್ನಲ್ಲಿ ಎಂಟ್ರಿ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಇಲ್ಲಿ ಗಂಡು ಮಕ್ಕಳು ಮನೆ ಕೆಲಸ ಮಾಡೋರಾಗಿದ್ದಾರೆ. ಸೊ ಉಳಿದಿರೋಂಥ ಹೆಣ್ಮಕ್ಳೆಲ್ಲ ರಿಸೆಪ್ಷನಿಸ್ಟ್ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ರಿಸೆಪ್ಷನಿಸ್ಟ್ ಅಂದರೆ ಸೊ ಮನೆಗೆ ಬಂದಿರುವಂತಹ ಅತಿಥಿಗಳನ್ನ welcome ಮಾಡುವಂಥವ್ರು. ಸೊ ಇಲ್ಲಿ ಹೆಣ್ಮಕ್ಳು, ಸೊ ಮನೆ ಕೆಲಸ ಮಾಡೋದು ಗಂಡು ಮಕ್ಕಳು ಅಂತಲೂ ಕೂಡ ಹೇಳ್ಬೋದು. ಸೊ ಇದೀಗ ಕಿಚನ್ ಏರಿಯಾದಲ್ಲಿ ರಘು ಮತ್ತು ನಮ್ಮ ಸೂರಜ್ ಅವರಿಗೆ ಅಡಿಗೆ ಒಂದು ಡಿಪಾರ್ಟ್ಮೆಂಟ್ನ ಕೊಟ್ಟಿದ್ದಾರೆ. ಮತ್ತು ಬೆಡ್ರೂಮ್ಸ್ ಕ್ಲೀನ್ಗಳಿಗೆ ಧ್ರುವಂತ್ ಮತ್ತು ಯಾರನ್ನ ಇವ್ರನ್ನ ಬಿಟ್ಟಿದ್ದಾರೆ, ಯಾರನ್ನ ನಮ್ಮ ಸೊ ಇಲ್ಲಿ ಮಾಳುನ ಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಬರ್ತಾ ಬರ್ತಾನೆ rajath ಅವರು ಕಾವ್ಯಗೆ ಟಾರ್ಗೆಟ್ ಮಾಡಿದ್ದಾರೆ. ಏನಂದರೆ ಸೊ ಕಾವ್ಯ ಅಂತ ಕರಿತಿಯಲ್ಲ ಕಾವು, ಸೊ ಗಿಲ್ಲಿ ಡೈಲಾಗ್ನ ಇವ್ರನ್ನ ಯೂಸ್ ಮಾಡ್ಕೊತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಇಲ್ಲಿ rajath ಅವರ ಕಾಮಿಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಾವು ಕಳೆದ ಸೀಸನಲ್ಲಿ ನೋಡಿದ್ವಿ ಯಾವ ರೀತಿ ಕಾಮಿಡಿ ಮಾಡಿದ್ರು ಅಂತ. ಸೊ ಅದೇ ರೀತಿ ಈ ಸೀಸನಲ್ಲಿ ಏನಾದರೂ ಇವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಆದರೆ ನೋಡಬೇಕು, ಒಂದು ವೀಕ್ ಇರ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ ಇವತ್ತೇ ಹೋಗ್ತಾರಾ ಅಥವಾ ಒಂದು ವೀಕಲ್ಲಿ ಇರ್ತಾರಾ ಗೊತ್ತಾಗುತ್ತೆ. ಸೊ ಒಳ್ಳೆ TRP ಮಾತ್ರ ಬರೋ ಚಾನ್ಸಸ್ ತುಂಬಾ ಹೈ ಇದೆ. ಅಷ್ಟೇ ಅಲ್ಲದೆ ಈ ಒಂದು ವಾರ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತಲೂ ಕೂಡ ಹೇಳ್ಬೋದು. ಸೊ ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಗಿಲ್ಲಿ ಮತ್ತು ಮಾಳು ಉಳಿದಿರೋಂಥ ಒಂದು ಎರಡು ಜನ ಸ್ಪರ್ಧಿಗಳು ಏನಪ್ಪ ಅಂದರೆ ಇಲ್ಲಿ ಸಪ್ಲೈಯರ್ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸಪ್ಲೈಯರ್ ಅಂದರೆ ಸೊ ಅವರಿಗೆ ಟೀ ಬೇಕಾದರೆ ಟೀ ತಂದು ಕೊಡೋದು, ಸೊ ಊಟ ಬೇಕಾದರೆ ಊಟ, ಜ್ಯೂಸ್ ಅಂದರೆ ಜ್ಯೂಸ್, ಆ ರೀತಿ ಅವ್ರನ್ನ ನೋಡ್ಕೋಬೇಕು ಅಂತಲೂ ಕೂಡ ಹೇಳ್ಬೋದು. ಸೊ ಇಲ್ಲಿ ಗೆಸ್ಟ್ಗಳಾಗಿ 4 ಜನ ಸ್ಪರ್ಧಿಗಳು ಬಂದಿದ್ದಾರೆ. ಯಾರ್ಯಾರಪ್ಪ ಅಂದರೆ rajath ಮತ್ತು ಉಗ್ರಂ ಮಂಜು, trivikram, chaithra ಅವರು ಬಂದಿದ್ದಾರೆ. ಸೊ ಟೋಟಲ್ ಆಗಿ 4 ಜನ ಸ್ಪರ್ಧಿಗಳು ಗೆಸ್ಟು. ಸೊ ಅವರಿಗೆ ಊಟ ಉಪಚಾರ ಆಗಿರಲಿ, ಸೊ ಅವ್ರು ಮಲಗುವಂಥ ಜಾಗ ಆಗಿರಲಿ, ಸೊ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಸೊ ಇಲ್ಲೊಂದು ಕಾನ್ಸೆಪ್ಟ್ ಕೂಡ ರನ್ ಆಗ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ಬರ್ತಾ ಬರ್ತಾನೆ ನಮ್ಮ ಗಿಲ್ಲಿ ಅವರು ಪಂಚ್ ಡೈಲಾಗ್ನ ಶುರು ಮಾಡಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಏನಪ್ಪ ಅಂದರೆ rajath ಅವರು ಬಂದ ತಕ್ಷಣ ಕಾವ್ಯಗೆ ಕಾವು ಅಂತ ಕರೀತಾರೆ. ಸೊ ಈ ಒಂದು ಮಾತಿಂದ ನಮ್ಮ ಗಿಲ್ಲಿ ಅವರ ಮನಸ್ಸಿಗೆ ತುಂಬ ನೋವಾಗಿದೆ. ಹಾಗಾಗಿ rajath ಅವ್ರ ಹತ್ರ ಹೇಳ್ತಾರೆ, ಸರ್ ದಯವಿಟ್ಟು ಆ ಒಂದು ವರ್ಡ್ನ ಬಿಟ್ಟು ಬೇರೆ ಏನಾದರೂ ಕರೀರಿ, ಸೊ ತುಂಬ ಹಾರ್ಟಿಗೆ ನೋವಾಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ trivikram ಹತ್ರ ಹೋಗಿ rajath ಅವರು ಕೇಳ್ತಾ ಇದ್ದಾರೆ, ಏನಪ್ಪ ಅಂದರೆ ಆ ರೀತಿ ಕರೆದ್ರೆ ನೋವಾಗುತ್ತಂತೆ, ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಸೊ trivikram ಅವರು ಹೇಳ್ತಿದ್ದಾರೆ, ನೋವಾಗಲಿ ನಾವೇನು ಮಾಡೋಣ, ಸೊ ನೀವು ನಿಮ್ಮ ಡೈಲಾಗ್ ಏನಿದೆ ನೀವು ಕರೀರಿ, ನಮ್ಮ ಡೈಲಾಗ್ ಏನಿದೆ ನಾವು ಕರಿತೀವಿ ಅಂತ ಹೇಳಿ ಸೊ ಈ ಒಂದು ಸೀನ್ನ ತೋರಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು Promo ದಲ್ಲಿ. ಸೊ ಅಶ್ವಿನಿ ಅವರು ಕೂಡ ಎಲ್ಲ ಸ್ಪರ್ಧೆ ಅಂದರೆ ಎಲ್ಲ ಗೆಸ್ಟ್ಗಳನ್ನು ಕೂಡ ಮೀಟ್ ಮಾಡ್ಕೊಂಡು ಅವರ ಕ್ಷೇಮವನ್ನು ಮಾತಾಡ್ಸ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಇಲ್ಲಿ ಟೋಟಲ್ ಆಗಿ 5 ಜನ ಎಂಟ್ರಿ ಆಗಿದ್ದಾರೆ. ಸೊ ಇನ್ನೊಬ್ಬರು ಲಾಸ್ಟಲ್ಲಿ ತೋರಿಸಿದ್ದಾರೆ, ಬಟ್ ಅವರು ಎಲ್ಲಿಂದ ಬಂದರು ಅಂತ ಗೊತ್ತಿಲ್ಲ. ಸೊ ನನ್ನ ಪ್ರಕಾರ ಇಲ್ಲಿ ಕನ್ಸ್ಟ್ರಕ್ಷನ್ ರೂಮಿಂದ ಬಂದಿರ್ಬೋದು ಅಂತ ಅನ್ಸುತ್ತೆ. ಯಾಕಪ್ಪ ಅಂದರೆ ಈಗ ಬಿಗ್ ಬಾಸ್ ಮುಖ್ಯ ದ್ವಾರದಿಂದ ಒಂದು ಸೀಕ್ರೆಟ್ ಡೋರ್ ಇರುತ್ತಲ್ಲ, ಕಾರ್ ಬರುವಂಥ ಜಾಗ, ಸೊ ಅಲ್ಲಿ 4 ಜನ ಎಂಟ್ರಿ ಆಗಿದ್ದಾರೆ. ಬಟ್ ಇನ್ನೊಬ್ಬರು ಒಂದು ಸೀಕ್ರೆಟ್ ರೂಮಿಂದ ಎಂಟ್ರಿ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ಅವ್ರು ಯಾರು ಅಂತ ಕ್ಲಿಯರಾಗಿ ತೋರಿಸಿಲ್ಲ. ಸೊ ಎಲ್ಲ ಒಂದು ಟೇಬಲ್ ಮೇಲೆ ಕುತ್ಕೊಂಡು ಮಾತಾಡುವಾಗ, ಅಂದರೆ ಅಶ್ವಿನಿ ಹತ್ರ ಮಾತಾಡುವಾಗ ಅವರ ಒಂದು ಬ್ಯಾಕ್ ಸೈಡ್ ಅಷ್ಟೇ ಕಾಣಿದೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಅವರ ಫೇಸ್ ನೋಡಿಲ್ಲ. ನೋಡೋಣ ಯಾರಿರ್ಬೋದು ಅಂತ. ಆಲ್ಮೋಸ್ಟ್ ಇವತ್ತು ಟೋಟಲ್ ಆಗಿ 5 ಜನ ಗೆಸ್ಟ್ಗಳು ಎಂಟ್ರಿ ಆಗಿದ್ದಾರೆ. ಅದು ಕೂಡ ಸೀಸನ್ ಲೆವೆಲಲ್ಲಿ ಬಂದಂತಹ ಸ್ಪರ್ಧಿಗಳು ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ತುಂಬ ಜನ ಬರ್ತಾರೆ ಅನ್ನೋ ಸುದ್ದಿ ಕೂಡ ಇದೆ. ನೋಡೋಣ ಎಷ್ಟೆಲ್ಲ ಗೆಸ್ಟ್ಗಳು ಬರ್ತಾರೆ ಅಂತ. ಬಟ್ ಈ ವಾರ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ನೇ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಅದು ಕೂಡ ಸೀಸನ್ ಲೆವೆಲ್ ಸ್ಪರ್ಧಿ ಮತ್ತು ಸೀಸನ್ 12 ಸ್ಪರ್ಧಿಗಳು ಸೇರಿಕೊಂಡು ಮಾಡುವಂಥ ಒಂದು ಹೋಟೆಲ್ ಕಾನ್ಸೆಪ್ಟಲ್ಲಿ ಕಾಣಿಸ್ಕೊಳ್ತಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ಹೌದು ವೀಕ್ಷಕರಿಗೆ, ಟೋಟಲ್ ಆಗಿ 5 ಜನ ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ ಇಲ್ಲಿ. ಸೊ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಮೊದಲನೇದಾಗಿ chaithra, ಸೊ mokshitha, ಉಗ್ರ ಮಂಜು, trivikram ಮತ್ತು ಯಾರು ನಮ್ಮ rajath ಅವರು ಎಂಟ್ರಿ ಆಗಿದ್ದಾರೆ. ಟೋಟಲ್ ಆಗಿ 5 ಜನ ಸ್ಪರ್ಧಿಗಳು ಎಂಟ್ರಿ ಆಗಿದ್ದಾರೆ. ಸೊ ಇಲ್ಲಿ ಮೇನ್ ಕುಕ್ ಅಂದರೆ ಈ ಒಂದು ಕಾನ್ಸೆಪ್ಟ್ನಲ್ಲಿ ಮೇನ್ ಕುಕ್ ಆಗಿ ಯಾರು ಕಾಣಿಸ್ಕೊಂಡಿದ್ದಾರಪ್ಪ ಅಂದರೆ ರಘು ಅವರು ಮತ್ತು ಧನುಷ್, ನಮ್ಮ ಗಿಲ್ಲಿ ಮತ್ತು ಸೂರಜ್ ಅವರು ಮೇನ್ ಕುಕ್ ಆಗಿದ್ದಾರೆ. ಏನಪ್ಪ ಅಂದರೆ ಇವ್ರದ್ದು ಊಟದ ಡಿಪಾರ್ಟ್ಮೆಂಟ್ ಅಂತಲೂ ಕೂಡ ಹೇಳ್ಬೋದು. ಸೊ ಏನಾದರೂ ಊಟದ ವಿಚಾರಗಳು ಅಂದರೆ ಕುಡಿಯೋದಾಗಿರಲಿ, ಟೀ, ಕಾಫಿ, ಆ ಒಂದು ಏನಾದರೂ ಗೆಸ್ಟ್ಗಳಿಗೆ ಬೇಕಾದರೆ ಈ 4 ಜನ ಅವ್ರನ್ನ ನೋಡ್ಕೋಬೇಕು. ಸೊ ಇನ್ನು ಕ್ಲೀನಿಂಗ್ ವಿಚಾರ ಅಂದರೆ ಅವ್ರನ್ನ ಕರ್ಕೊಂಡು ಹೋಗೋದಾಗಲಿ ರೂಮ್ಗೆ, ಸೊ ಕ್ಲೀನಿಂಗ್ ವಿಚಾರ ಬಂದುಬಿಟ್ಟು ನಮ್ಮ ಯಾರು ಅಭಿ ಅವರು ಮತ್ತು ಧ್ರುವಂತ್ ಅವರು ಇದ್ದಾರೆ. ಸೊ ಇನ್ನುಳಿದಿರೋಂತಹ ಎಲ್ಲ ಲೇಡೀಸ್ ಕಂಟೆಸ್ಟೆಂಟ್ಸ್ಗಳು ಅವರ ಕ್ಷೇಮವನ್ನು ವಿಚಾರಿಸ್ಕೋಬೇಕು. ಅವರೊಬ್ಬ ರಿಸೆಪ್ಷನ್ಸ್ ಅಂತ ಕೂಡ ಹೇಳ್ಬೋದು. ಸೊ ಅವರ ಬಗ್ಗೆ ಏನೇನು ಬೇಕು, ಏನು ಎಲ್ಲಿದೆ, ಏನು ಅನ್ನೋ ಹೇಳ್ಕೊಡೋದಿಷ್ಟು ಅಲ್ಲಿರುವಂಥ ಲೇಡಿ ಕಂಟೆಸ್ಟೆಂಟ್ಗಳು ಅಂತಲೂ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಇವತ್ತಿನ ಎಪಿಸೋಡ್ ತುಂಬ ಚೆನ್ನಾಗಿದೆ. ತುಂಬ ಜನ ಅಂದ್ಕೊಂಡಿದ್ರಿ ಇವರೇನಾದರೂ ವೈಟ್ ಕಾರ್ಡ್ ಎಂಟ್ರಿಲಿ ಬಂದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ಸೊ ಅದೇ ರೀತಿ ಈಗ 5 ಜನ ಸ್ಪರ್ಧಿಗಳು ಗೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೇಳೋಕ್ಕಾಗಲ್ಲ, ಇದರಲ್ಲಿ ಯಾರಾದರೂ ವೈಟ್ ಕಾರ್ಡ್ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ, ನೋಡೋಣ. ಆಲ್ಮೋಸ್ಟ್ ಇಲ್ಲಿ ಗೆಸ್ಟ್ ಅಂತ ಕೊಟ್ಟಿದ್ದಾರೆ. ಮನೆಯಲ್ಲಿ ಪಾರ್ಟಿ ನಡೆಯುತ್ತೆ, ನೀವು ಕೂತ್ಕೊಂಡು ನೋಡಬೇಕು ಅಷ್ಟೇ ಅಂತ ಒಂದು ಟೈಟಲ್ ಸಹ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರೋಮೋನ ಇನ್ನೂ ಯಾರು ನೋಡಿಲ್ಲ, ದಯವಿಟ್ಟು ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜಲ್ಲಿ ಆಲ್ರೆಡಿ Promo ಕೂಡ ಅಪ್ಡೇಟ್ ಆಗಿರುವಂಥದ್ದು, ದಯವಿಟ್ಟು ಹೋಗಿ ನೋಡ್ಬೋದು. ಅಷ್ಟೇ ಅಲ್ಲದೆ ನಿಮ್ಮ ಪ್ರಕಾರ ಈ ಒಂದು ವಾರ ಕಳೆದ ಸೀಸನಲ್ಲಿ ಯಾರು ಬರಬೇಕಾಗಿತ್ತು, ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ತುಂಬ ಜನ ಕೇಳ್ತಾ ಇದ್ದೀರಾ ವಿನಯ್ ಅವರು ಬರಬೇಕಾಗಿತ್ತು ಅಂತ. ಸೊ ನೋಡೋಣ, ವೇಟಿಂಗ್ ಲಿಸ್ಟ್ನಲ್ಲಿ ಇರಬಹುದು, ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು. ಆಲ್ಮೋಸ್ಟ್ ಈಗ ಸೀಸನ್ 10 11 ಬಂದಿದ್ದಾರೆ ಅಂದರೆ ಸೀಸನ್ 10 ಅವರು ಯಾರಾದರೂ ಬರ್ತಾರೆ. ತುಂಬ ಜನ ಕೇಳ್ಕೊತಾ ಇದ್ರೆ ಹನುಮಂತ್ ಅವರು ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ. ನೋಡೋಣ, ಹನುಮಂತ್ ಅವರು ಎಂಟ್ರಿ ಆಗ್ಬೋದು. ಸೊ ಈ ಒಂದು ವಾರ ಇರ್ತಾರೆ ಅನ್ನೋ ಸುದ್ದಿ ಕೂಡ ಇದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಆಲ್ಮೋಸ್ಟ್ ಈಗ 5 ಜನ ಎಂಟ್ರಿ ಆಗಿದ್ದಾರೆ. ಸೊ ಈ ವಾರ ಗೆಸ್ಟಾಗಿ ಅದು ಕೂಡ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಟೆಲಿಕಾಸ್ಟ್ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಸೊ ಈಗ ಟೋಟಲ್ ಆಗಿ 5 ಜನ ಎಂಟ್ರಿ ಆಗಿದ್ದಾರೆ. ನೋಡೋಣ ಎಷ್ಟು ಜನ ಎಂಟ್ರಿ ಆಗ್ತಾರೆ ಅಂತ. ಅಷ್ಟೇ ಅಲ್ಲದೆ ವೀಕ್ಷಕರೇ, ಈ ಒಂದು 5 ಜನ ಎಂಟ್ರಿ ಆಗಲು ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರು, ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸಿ. ಅಷ್ಟೇ ಅಲ್ಲದೆ ಈ ಮತ್ತೆ ಯಾರು ಎಂಟ್ರಿ ಆಗಬೇಕು ಅವ್ರ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ Promo ಅಪ್ಡೇಟ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.